ಜೇನು ಪೆಟ್ಟಿ ತಂದು ಜೇನು ಸಾಕೋದಕ್ಕೆ ಶುರು ಮಾಡಿ ಹತ್ತತ್ರ ಒಂದು ತಿಂಗಳಾಗಿದೆ. ಇಲ್ಲಿ ಒಂದು ಗೂಡಿಗೆ ಅದು ಅದು ಮೇಣದ ಚಿಟ್ಟೆ ಬಂದು ಮೊಟ್ಟೆ ಹಾಕಿದ್ರಿಂದ ಗೂಡು ತುಂಬ ಮರಿಗಳಾಗಿ ಹುಳ ಎಲ್ಲ ಹಾರೋಯ್ತು. ಆಗೆಲ್ಲ ಹೋದ್ಮೇಲೆ ಹದಿನೈದು ದಿನದಿಂದ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಇಲ್ಲೊಂದು ಕಡೆ ಜೇನಿನ ಗೂಡಿರೋದು ನನಗೆ ಮಾಹಿತಿ ಸಿಕ್ತು, ತುಡುವೆ ಜೇನ್ದು. ಇದನ್ನು ಪೆಟ್ಟಿಗೆ ಬಿಡಬಹುದು ಅಂತ ಒಂದು ಅಂದಾಜು ಸಿಕ್ತು. ಇಲ್ಲಿ ಬಂದು ನೋಡಿದಾಗ ಮೊದಲನೇ ಪ್ರಯತ್ನ, ಏನಾದರೂ ಮಾಡಲೇಬೇಕಲ್ಲ, ಖಾಲಿ ಪೆಟ್ಟಿ ಇಟ್ಕೊಂಡು ಏನು ಮಾಡೋಣ, ಹೇಗಾದರೂ ಮಾಡಿ ಇದಕ್ಕೊಂದು ಗೂಡು ಸೇರಿಸೋಣ ಅಂತ ಹೇಳಿ. ಯಾಕಂದರೆ ನೆಕ್ಸ್ಟು ಜನವರಿ ಫೆಬ್ರವರಿ ಬಂದುಬಿಡ್ತು ಅಂದರೆ ಜೇನುತುಪ್ಪದ ಕಾಲ. ಇವಾಗ ನಾನು ಗೂಡಿಗೆ ಮರಿ ಸೇರಿಸ್ಲಿಲ್ಲ ಅಂದರೆ, ಜೇನು ಹುಳಗಳನ್ನು ಸೇರಿಸಲಿಲ್ಲ ಅಂದರೆ ಮತ್ತೆ ನಾನು ಪೆಟ್ಟಿ ಇಟ್ಕೊಂಡು ವೇಸ್ಟ್ ಆಗುತ್ತೆ. ಅದಕ್ಕೆ ಕೇಳಿದಾಗ ಇಲ್ಲೊಂದು ಕಡೆ ಇದೆ ಬನ್ನಿ ಅಂತ ಹೇಳಿದ್ರು. ನೋಡಿದ್ರು ಒಳಗಡೆ ಎಲ್ಲ ಇದೆ ಹುಳ. ನಾನು ನೋಡಿ ಕೈಯಾಗಿ ತೆಗಿತೀನಿ ಇವಾಗ. ನನಗೆ ಅನುಭವ ಇಲ್ಲ, ಭಾಳ ಕಷ್ಟಪಟ್ಟು ಒಂದು ಕೈ ಹಾಕೋಣ ಅಂತ ಹಾಕಿದೆ, ಎರಡು ಹುಳ ಕೈಗೆ ಕಚ್ಚಿತು. ಅದಕ್ಕೆ ಇನ್ನು ಬರಿಗೈಯಲ್ಲಿ ಪ್ರಯತ್ನ ಪಡೋದು ಬೇಡ, ಮತ್ತು ಅದ್ರ ಸ್ಮೆಲ್ ಇರುತ್ತೆ ಕೈಯಲ್ಲಿ. ಅದಕ್ಕೆ ನಾನೇನು ಮಾಡಿದೆ, ಪ್ಲ್ಯಾಸ್ಟಿಕ್ ಕಟ್ಕೊಂಡಿದ್ದೀನಿ ಕೈಗೆ. ಮೊದಲನೇ ಟೈಮ್ ಮಾಡ್ತಾ ಇರೋದಲ್ಲ, ಭಯ. ಅದಕ್ಕೆ ಒಂದು ಪ್ಲ್ಯಾಸ್ಟಿಕ್ ಕಟ್ಕೊಂಡು ನೋಡಿ, ಹಿಂಗೆ ಪ್ಲ್ಯಾಸ್ಟಿಕ್ ಕೈನ ಹಿಂಗೆ ಹಾಕಿ ಒಳಗಡೆ ಹುಳಗಳನ್ನ ಹಿಂಗೆ ಗೋರ್ಕೊಂಡು, ತುಂಬ ಒಳಗಡೆ ಇದೆ, ಕೈಗೆ ಸಿಗ್ತಾಯಿಲ್ಲ. ಅದ್ರ ರಾಣಿ ಹುಳ ಸಿಕ್ಬಿಟ್ರೆ ಹುಳಗಳನ್ನು ಗೋರೋದೇನು ದೊಡ್ಡ ವಿಚಾರ ಅಲ್ಲ. ಓ ನೋಡಿ, ಎಲ್ಲ ಕಚ್ತು ಇಲ್ಲಿ ಪ್ಲ್ಯಾಸ್ಟಿಕ್ ಮೇಲೇ ಒಂದು ಕಚ್ಬಿಡ್ತು. ಒಂದಷ್ಟು ಎಳೆದು ಬಿಟ್ಟಿದ್ದೀನಿ, ನೋಡೋಣ ಬಂದರೆ ಬರಲಿ, ಏನಾಯಿತು ಅಂತ ನೋಡೋಣ. ಆದರೆ ಮತ್ತೆ ತಿಳ್ಸೋಕ್ಕೆ ಟ್ರೈ ಮಾಡ್ತೀನಿ.